ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. For the very first time ಯಾರೆಲ್ಲ ನಮ್ಮ ವಾಹಿನಿನ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಟಿ ಇ ಟಿ ಪರೀಕ್ಷೆಗೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಇದು. ಸೊ ನಾನು ಆಕ್ಚುಲಿ ಬೇಗ ಮಾಡಬೇಕಿತ್ತು. ಸೊ ತುಂಬ ಜನ ಕಮೆಂಟ್ಸ್ ಮಾಡ್ತಾರೆ ಅಂದ್ರೆ ಈ ಫೈನಲ್ ಕೀ ಆನ್ಸರ್ಸ್ ಬಂದ ನಂತರದಲ್ಲಿ ಯಾಕೆ ರಿಸಲ್ಟ್ ಡಿಲೇ ಆಗ್ತಾ ಇದೆ, ಯಾವಾಗ ಬರ್ಬೋದು ಅಂತ. ಇದಕ್ಕೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಅಷ್ಟೇ ಇದು. ಬೇಕಾ ಮುಗಿಸ್ಬಿಡ್ತೀನಿ ಎಲ್ಲ ನಾನು. ಹಾಗೆಯೇ ಪ್ರಮಾಣ ಪತ್ರದ ಬಗ್ಗೆ ಒಂದಷ್ಟು ಜನ ಕೇಳಿದ್ರು, ಅದನ್ನು ಹೇಳ್ತೀನಿ. ಇದು ನೋಡಿ, ಇಲ್ಲಿ ಇಪ್ಪತ್ತ ಮೂರು ಅಥವಾ ಇಪ್ಪತ್ನಾಲ್ಕಕ್ಕೆ ಟಿ ಇ ಟಿಯ ಪರೀಕ್ಷೆ ಫಲಿತಾಂಶ ಅಂತ ಹೇಳಿದ್ದಾರೆ. ನೋಡಿ, ಇಲ್ಲಿಂದ ನೋಡೋಣ. ಈಗ ಶಾಲಾ ಶಿಕ್ಷಣ ಇಲಾಖೆಯ ಸಿ ಎ ಸಿ ಅಂತ ಹೇಳ್ತಾರೆ, that is central admission cell ಅಂತ, ಕೇಂದ್ರೀಕೃತ ದಾಖಲಾತಿ ಘಟಕ ಡಿಸೆಂಬರ್ ಏಳನೇ ತಾರೀಕು ರಾಜ್ಯಾದ್ಯಂತ ಟಿ ಇ ಟಿ ಎಕ್ಸಾಮ್ ಕಂಡಕ್ಟ್ ಮಾಡಿತ್ತು. ಸೊ ಅದೆಲ್ಲ ನಿಮಗೆ ಗೊತ್ತೇ ಇದೆ. ಅದಾದ ದಿನವೇ ಅವತ್ತೇ ಪ್ರಾವಿಷನಲ್ ಕೀ ಆನ್ಸರ್ಸ್ ಬಿಡುಗಡೆ ಆಗುತ್ತೆ. ಸೊ ಈಗ ಫಲಿತಾಂಶ ಡಿಸೆಂಬರ್ ಇಪ್ಪತ್ತ್ಮೂರು ಅಥವಾ ಇಪ್ಪತ್ನಾಲ್ಕಕ್ಕೆ ಪ್ರಕಟಗೊಳ್ಳುವ ಸಾಧ್ಯತೆ ಇದೆ. ಯಾಕೆಂದ್ರೆ ಈಗ ಫೈನಲ್ ಕೀ ಆನ್ಸರ್ಸ್ ಬಂದು ಒಂದು ಎರಡು ಮೂರು ದಿನ ಕ್ರಾಸ್ ಆಗಿದೆ, ಹಾಗಾಗಿ ಅವರು ಬೇಗ ಬಿಡಬೇಕಾಗುತ್ತೆ. ಫಲಿತಾಂಶ ಡಿಸೆಂಬರ್ ಮೂವತ್ತ ಒಂದರಂದು ಪ್ರಕಟಗೊಳ್ಳಲಿದೆ ಎಂದು ಈ ಮುಂಚೆ ಹೇಳಲಾಗಿತ್ತು. ಆದರೆ ಕ್ರಿಸ್ಮಸ್ಗೂ ಮೊದಲೇ ಫಲಿತಾಂಶ ನೀಡುವುದಕ್ಕಾಗಿ ಶಾಲಾ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಕಾರ್ಯನಿರ್ವಹಿಸುತ್ತಿದ್ದಾರೆ. ಆಲ್ಮೋಸ್ಟ್ ಆಗಿರುತ್ತೆ ಈಗ ಎಲ್ಲವೂ, ಬಟ್ ಅದು ಸ್ಕ್ಯಾನಿಂಗ್ ಆದ್ರಿಂದ ಎಲ್ಲವನ್ನ ಒ ಎಂ ಆರ್ ಸ್ಕ್ಯಾನ್ ಆದ್ರಿಂದ ಪ್ರಿಪೇರ್ ಮಾಡಿ ಅದನ್ನ ಸಾಫ್ಟ್ವೇರ್ ಅಲ್ಲಿ ಅಪ್ಡೇಟ್ ಮಾಡಬೇಕಾಗತ್ತೆ ವೆಬ್ಸೈಟ್ ಅಲ್ಲಿ ಅವರು. ಹಾಗಾಗಿ it takes time. ಅದು ಇಪ್ಪತ್ತ ಮೂರು ಇಲ್ಲ ಇಪ್ಪತ್ನಾಲ್ಕನೇ ತಾರೀಕು ಡಿಸ್ಕ್ಲೋಸ್ ಮಾಡ್ತಕ್ಕ ಸಾಧ್ಯತೆ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನೋಡಿ, ಪ್ರಾವಿಷನಲ್ ಕೀ ಆನ್ಸರ್ಸ್ ಬಂದಾಗ ಸುಮಾರು ಏಳ್ನೂರು ಅಬ್ಜೆಕ್ಷನ್ಸ್ ಫೈಲ್ ಆಗಿತ್ತು ಅಭ್ಯರ್ಥಿಗಳಿಂದ. ಸೊ ಅದಾದ ನಂತರದಲ್ಲಿ ತಜ್ಞರ ಸಮಿತಿ ಫ್ರೈಡೆ ಅಂದ್ರೆ ಶುಕ್ರವಾರ ವರದಿಯನ್ನು ನೀಡುತ್ತೆ. ಮತ್ತೊಂದೆಡೆ ಮೌಲ್ಯಮಾಪನ ಕಾರ್ಯ ಪೂರ್ಣಗೊಂಡಿದೆ. ತಜ್ಞರ ಸಮಿತಿ ವರದಿ ಆಧಾರದಲ್ಲಿ ಬದಲಾವಣೆಯಾದಲ್ಲಿ ಅದರ ಆಧಾರದಲ್ಲಿ ಫಲಿತಾಂಶ ಸಿದ್ಧಗೊಳ್ಳುತ್ತಿದೆ ಎಂದು ತಿಳಿದು ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ನೋಡಿ ಎಷ್ಟು ಜನ ಈ ಒಂದು ಪೇಪರ್ ಒನ್ ಮತ್ತೆ ಪೇಪರ್ ಟೂಗೆ ಹಾಜರಿದ್ರು ಅಂತ ಏಳನೇ ತಾರೀಕು ನಡೆದಂತ ಒಂದು ಟಿ ಇ ಟಿ ಪರೀಕ್ಷೆಗೆ. ನೋಡಿ, ಪೇಪರ್ ಒಂದ್ ಈ ಒಂದು ಪರೀಕ್ಷೆಗೆ ನೋಂದಣಿ ಮಾಡಿಕೊಂಡಂತ ವಿದ್ಯಾರ್ಥಿಗಳ ಸಂಖ್ಯೆ ಎಂಬತ್ತೈದು ಸಾವಿರದ ನಲವತ್ತೆರಡು. ಅಭ್ಯರ್ಥಿಗಳಲ್ಲಿ ಎಪ್ಪತ್ತ ಮೂರು ಸಾವಿರದ ಮುನ್ನೂರ ತೊಂಬತ್ನಾಲ್ಕು ಹಾಜರಾಗಿದ್ದಾರೆ ಅಂತ. ಅಂದ್ರೆ ಟೋಟಲ್ ಎನ್ರಾಲ್ಮೆಂಟ್ ಆಗಿದ್ದು ಎಂಬತ್ತೈದು ಸಾವಿರದ ನಲವತ್ತೆರಡು, ಅದರಲ್ಲಿ ಅವ್ರು ಹಾಜರಾಗಿದ್ದು seventy one nine thousand three ninety four, ಅಂದ್ರೆ ಶೇಕಡ ತೊಂಬತ್ಮೂರು ಭಾಗ ಅಂತ ಹೇಳಿದ್ರೆ. ಇನ್ನು ಪೇಪರ್ ಟೂ ಬಗ್ಗೆ ನಿಮಗೆ ಗೊತ್ತಾಗಿದೆ. ಸೊ ತುಂಬಾ ಜನ ಪೇಪರ್ ಟೂಗೆ ನೋಂದಣಿ ಆಗಿದ್ದಿದ್ದು. ಸೊ ಇನ್ನು ನೆಕ್ಸ್ಟ್ ನೋಡಿ ಇಲ್ಲಿದೆ ಈಗ ಪ್ರಮಾಣ ಪತ್ರದ ಬಗ್ಗೆ ಒಂದಷ್ಟು ಜನ ಕೇಳಿದ್ರು, ಅದು ಯಾವಾಗ ಬರುತ್ತೆ ಹಾಗೆ ಹೇಗೆ ಅಂತ ಅಂದ್ಬಿಟ್ಟು. ನೋಡಿ ಇಲ್ಲಿ ಕ್ವಿಕ್ ಆಗಿ ಮುಗಿಸ್ಬಿಡ್ತೀನಿ ನಾನು. ಫಲಿತಾಂಶ ಪ್ರಕಟವಾದ ನಾಲ್ಕು ವಾರಗಳ ಒಳಗಾಗಿ ಪ್ರಮಾಣ ಪತ್ರವನ್ನ ಇಲಾಖಾ ವೆಬ್ಸೈಟ್ ನಲ್ಲಿ ಅಪ್ಲೋಡ್ ಮಾಡಲಾಗುವುದು. ಆಫ್ಟರ್ ರಿಸಲ್ಟ್ ಬಂದು ಫೋರ್ ವೀಕ್ಸ್ ಅಂತ ಹೇಳ್ತಾ ಇದ್ರೆ, ಇನ್ ಕೇಸ್ ಬೇಗ ಬಿಡೋದಾದ್ರೆ ಬೇಗ ಅವ್ರು ಅಪ್ಡೇಟ್ ಮಾಡ್ಬೋದು, ಒಂದೇ ಫೋರ್ ವೀಕ್ಸ್ ಟೈಮ್ ಅಂತ ತಗೊಳ್ಳಲ್ಲ ಅದು. ಸೊ ಅಭ್ಯರ್ಥಿಗಳು ವೆಬ್ಸೈಟ್ ನಲ್ಲಿ ನೀಡಲಾದಂತ ಲಿಂಕ್ ಮುಖಾಂತರವಾಗಿ ಅವರ ಪ್ರಮಾಣ ಪತ್ರವನ್ನು ಪಡೆದುಕೊಳ್ಳಬಹುದು. ಸೊ ನೀವು ಹೇಗೆ ರಿಸಲ್ಟ್ ನ ನೋಡ್ತೀರಾ, ನೀವು ನಿಮ್ಮ ಅಪ್ಲಿಕೇಶನ್ ನಂಬರ್, ನಿಮ್ಮ ಡೇಟಾ ಕೊಟ್ಬಿಟ್ಟು, ಸೊ ಅಲ್ಲಿ ರಿಸಲ್ಟ್ ಡಿಸ್ಕ್ಲೋ ಡಿಸ್ಕ್ಲೋಸ್ ಏನಾಗುತ್ತೆ ಒಂದು ಮೆನು ಅದ್ರ ಪಕ್ಕದಲ್ಲೇ ಇರುತ್ತೆ ನಿಮಗೆ ಆಪ್ಷನ್, ಅದು ಡೌನ್ಲೋಡ್ your certificate ಅಂತ ಅಂದ್ಬಿಟ್ಟು ಅದನ್ನು ಕ್ಲಿಕ್ ಮಾಡ್ತು ಅಂತಂದ್ರೆ so you should get your certificate. ಹಾಗಾಗಿ ಸೊ ಅಭ್ಯರ್ಥಿಗಳು ವೆಬ್ಸೈಟ್ನಲ್ಲಿ ನೀಡಲಾದಂಥ ಲಿಂಕ್ ಮೂಲಕ ತಮ್ಮ ಪ್ರಮಾಣ ಪತ್ರವನ್ನು ಪಡೆದುಕೊಳ್ಳಬಹುದಾಗಿದ್ದು, ಈ ಸಂಬಂಧ ಇಲಾಖಾ ವೆಬ್ಸೈಟ್ನಲ್ಲಿ ಮಾಹಿತಿಯನ್ನು ನೀಡಲಾಗುವುದು. ಆಮೇಲೆ ಏನು ನೀವು ಪ್ರಮಾಣ ಪತ್ರವನ್ನ ಡೌನ್ಲೋಡ್ ಮಾಡ್ತೀರೋ, ಸೊ ದಯಮಾಡಿ ಅದನ್ನ ಸೊ ನಂಬರ್ ಆಫ್ ಪ್ರಿಂಟ್ಸ್, ಎಷ್ಟು ಪ್ರಿಂಟ್ಸ್ ಬೇಕಾದ್ರೂ ನೀವು ತಗೊಂಡು ಅದನ್ನ ಸೇಫ್ ಆಗಿ ಕೀಪ್ ಮಾಡ್ಬೋದು. ಎಲ್ಲಿವರೆಗೆ ಬೇಕಾದ್ರೂ ಕೀಪ್ ಮಾಡ್ಲಿಕ್ಕೆ ಅವಕಾಶ ಇದೆ. ಇನ್ನು ಅದರ ಪ್ರಮಾಣ ಪತ್ರದ ಮಾನ್ಯತೆ ಬಗ್ಗೆ ನಿಮಗೆ ಗೊತ್ತೇ ಇದೆ. ಸೊ ಮುಂಚೆ ಎಲ್ಲ ಲಿಮಿಟ್ ಆಗಿತ್ತು ಸಿಕ್ಸ್ ಟು ಸೆವೆನ್ ಇಯರ್ಸ್ಗೆ, ಈಗ ಅದನ್ನ ಲೈಫ್ ಟೈಮ್ ವರೆಗೆ ಅದನ್ನ ವಿಸ್ತರಿಸಿದ್ದಾರೆ. ಇದಿಷ್ಟು ತುಂಬಾ ಜನ ಯಾರು ಕೇಳಿದ್ರು ಟಿ ಇ ಟಿ ಪರೀಕ್ಷೆಯ ಒಂದು ಫಲಿತಾಂಶ ಯಾವಾಗ ಬರುತ್ತೆ ಅಂತ, ಜೊತೆಗೆ ಏನು ಪ್ರಮಾಣ ಪತ್ರದ ಬಗ್ಗೆ ಕೇಳಿದ್ರು ಅವರಿಗೆಲ್ಲ ಒಂದಷ್ಟು ಮಾಹಿತಿ ಹೋಗಿದೆ ಅಂತ ಭಾವಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಏನಾದ್ರೂ ಇದಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ ಬಂತು ಅಂತಂದ್ರೆ ಅದ್ರ ಬಗ್ಗೆ ಕೂಡ ಮಾಹಿತಿ ಕೊಡ್ ಕೊಡ್ತಕ್ಕಂಥ ಪ್ರಯತ್ನ ಅಂತೂ ನಮ್ಮ ವಾಹಿನಿಯಿಂದ ಇರುತ್ತೆ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.